ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಯಾವ ವಾರ? ಮಂಗಳವಾರ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 11 ಗಂಟೆ. ಹಾಗೆ ನನ್ನ ಗುಮ್ಮಿನ ನೋಡಿ ಹೇಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡಲಾ ಬೇಡ ಅಂದ್ಕೊಂಡು ಮಾಡಿದ್ದೀನಿ. ಗೊತ್ತಿಲ್ಲ ವಿಡಿಯೋ ಹೆಂಗೆ ಹೋಗುತ್ತೆ ಅಂತೇಳಿ. ಹೆಂಗೆ ಹೋಗುತ್ತೆ ಹಂಗೆ ವೀಡಿಯೋನ ತೋರಿಸ್ತೀನಿ ಅಷ್ಟೇ. ಓಕೆ, ಇಲ್ಲಿ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹಂಗೆ ನಿದ್ದೆ ಮಾಡಬೇಕು ಬ್ಯಾಕ್ ಕ್ಯಾಮ್ರಾ ತೆಗಿಯೋ ತನಕ. ಓಕೆ, ನೋಡಿ ನೋಡಿ ನನ್ನ ಗುಮ್ಮು, ನೋಡಿ ನನ್ನ ಗುಮ್ಮು ಬಂದು ನಾನು ಕುತ್ಕೊಂಡಿದ್ನ, ಇಲ್ಲಿ ಕೂತಿದ್ದಕ್ಕೆ ಬಂದ್ಬಿಟ್ಟು ನನ್ನ ತೊಡೆ ಮೇಲೆ ನಿದ್ದೆ ಮಾಡ್ತಿದ್ಲು. ಅದಕ್ಕೆ ಹಳೆ ನೈಟಿ ಮೇಲೆ ಮಲಿಕತ್ತಿದ್ಲು, ಇವತ್ತು ಮಲಗಿದ್ದಾಳಲ್ಲ. ಚುಪ್, ಅಲ್ಲೇ ಮಲಗಬೇಕು. ಬಂದೆ ಪಂಚರ್ ಮಾಡಿಬಿಡ್ತೀನಿ ಮುಖ ಚಿಕ್ಕಂತ. ಹೆಂಗೆ ಹೇಳ, ಹೆಂಗೆ ಹೇಳ, ಹೆಂಗೆ ಹೇಳ, ಹೆಂಗೆ ಕಣ್ಣೋಡ್ ಕಣ್ಣ, ಕಳ್ಳಿ ಕಳ್ಳಿ ಕಳ್ಳಿ, ಕಳ್ಳ ಕಳ್ಳ ನೀನು. ಡಿಶು ಅಂತ ಮಾಡ್ಬಿಡ್ತೀನಿ. ಮಕ್ಕ ನಿದ್ದೆ ಮಾಡಂಗೆ ಚಳಿ ಪಾಪ ಅಲ್ಲ ನೀನು, ನಿದ್ದೆ ಮಾಡ. ಮಕ್ಕ ಗುಮ್ಮೋ ನಿದ್ದೆ ಮಾಡ. ಟಾರ್ಚ್ ಆನ್ ಮಾಡಿದ್ರೆ ಕಣ್ಣು ಸರಿಯಾಗಿ ಇದು ಬರಲ್ಲ. ನಿದ್ದೆ ಮಾಡ ಬೇಬಿ ಬೇಬಿ ಪುಟಾಣಿ ಬೇಬಿದು. ಕಳ್ಳಿ ಒಂದು ಕಣ್ಣು ಬಿಟ್ಟು ಒಂದು ಕಣ್ಣು ಒಂದು ಕಣ್ಣು ನಿದ್ದೆ ಮಾಡು. ಹಾಂ, ಗುಡ್. ಹಾಂ, ಅಷ್ಟೆ, ನಿದ್ದೆ ಮಾಡಲ್ಲ. ಇವಾಗ ನೋಡಿ ನನ್ನ ಹತ್ರ ಇಲ್ಲಿ ಬಂದು ಮಲ್ಗೋದು, ಇಲ್ಲಿ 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 ಬಂದು ಮಲ್ಗೋದು, ಇಲ್ಲಿ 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 ನಿದ್ದೆ ಮಾಡ. ಅಲ್ಲಿ ಅಲ್ಲಿ ನಿದ್ದೆ ಮಾಡ. ಅಲ್ಲಿ ಮಲ್ಗಲ್ಲ, ಸುಮ್ಮನೆ ನಾಟಕ ನಾಟಕ. ನಾನು ಹೇಳಿಲ್ಲ, ಇಲ್ಲಿ ಬಂದು ಮಲ್ಗೋದು, ಇಲ್ಲಿ ಇಲ್ಲಿ ಬೆಚ್ಚಗಾಗುತ್ತೆ ತೊಡೆ ಮೇಲೆ ಮಲಗಿದ್ರೆ ಇಲ್ಲ. ಹಾಂ ಓಕೆ, ಹಾಗೆ ಇವತ್ತು ಒಂದು ಕೊರಿಯರ್ ಬಂತು. ಇದೇನು ಅಂತೇಳಿ ಆಮೇಲೆ ತೋರಿಸ್ತೀನಿ. ಇಲ್ಲೇ ಇಟ್ಟಿದ್ದೀನಿ, ಆಮೇಲೆ ಓಪನ್ ಮಾಡೋಣ ಅಂತೇಳಿ. Okay okay okay. Time ನೋಡಿ 12 ಗಂಟೆ 5 ನಿಮಿಷ. ವೆದರ್ ಈ ಥರ ಇರೋದ್ರಿಂದ ಫ್ಯಾನ್ ಹಾಕಿದ್ರೆ ಅಷ್ಟೇ ಮನೆಯೆಲ್ಲ ಡ್ರೈ ಆಗೋಂಥದ್ದು, ಇಲ್ಲಾಂದರೆ ಡ್ರೈ ಆಗೋದೇ ಇಲ್ಲ. ಇವಾಗ ಮನೆಯೆಲ್ಲ ವರ್ಷ ಆಯಿತು. ಇಲ್ಲೆಲ್ಲ ನೋಡಿ ಡ್ರೈಯೇ ಆಗಿಲ್ಲ. ಇಲ್ಲಿ ಸ್ವಲ್ಪ ಡ್ರೈ ಆಗಿದೆ. ಹಾಂ ಹೌದು, ಇಲ್ಲಿ ಸ್ವಲ್ಪ ಡ್ರೈ ಆಗಿದೆ. ಅಲ್ಲೂ ಇಲ್ಲಿ ಒಂದು ಕಡೆ ಡ್ರೈ ಆಗಿಲ್ಲ, ಗಾಳಿ ಬರಲ್ವಲ್ಲ ಅದರಿಂದ. ಹಾಗೆ ನಿನ್ನೆ ಮೀಶೋದಿಂದ ಬಟ್ಟೆ ತರಿಸಿದ್ನಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಜಾಲಿಸ್ಬಿಟ್ಟು ಹಾಕಿದ್ದೀನಿ. ಯಾಕೆಂದರೆ ಸ್ವಲ್ಪ ಡಸ್ಟೆಲ್ಲ ಇರುತ್ತೆ. ಆಮೇಲೆ ನಮ್ಮ ಥರನೇ ಅವರು ಯಾರಾದರೂ ಬೇರೆಯವ್ರಿಗೆ ಹೋಗಿ ಅವರು ವೇರ್ ಮಾಡಿ ವಾಪಸ್ ಕಳಿಸಿರ್ಬೋದು, ರಿಟರ್ನ್ ಮಾಡಿರ್ಬೋದು. ಅದಕ್ಕೆ ಯಾವಾಗಲೂ ಅಷ್ಟೇ ನಾನು ಮೀಶೋದಲ್ಲಿ ಅಂತಲ್ಲ, ಇದು ಆಫ್ಲೈನಲ್ಲಿ ತೊಗೊಂಡ್ರು ಅಷ್ಟೇ, ಅಂದರೆ ಟ್ರೆಂಡ್ಸು ಅಲ್ಲಿ ಇಲ್ಲಿ ಎಲ್ಲೇ ತೊಗೊಂಡ್ರು ಒಂದು ಸರಿ ನಾನು ವಾಶ್ಗೆ ಹಾಕಿನೇ ಆಮೇಲೆ ಯೂಸ್ ಮಾಡ್ತೀನಿ. ಓಕೆ, ಹಾಗೆ ಬಟ್ಟೆ ಕೂಡ ಆಗಿದೆ. ಈಗ ಇದನ್ನೆಲ್ಲ ತೊಗೊಂಡೋಗಿ ಒಣಗಾಕಬೇಕು. ಓಕೆ, ಇವತ್ತೆಲ್ಲ ಫುಲ್ಲು ವೈಟ್ ಬಟ್ಟೆಗಳು ಹಾಕಿದ್ದೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಕೆಲಸ ಎಲ್ಲ ಮುಗೀತು. ಹಾಗೆ ಇವತ್ತು ಸ್ಟೆಪ್ ಕಸ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ ಬಂದೆ. ಅಂದರೆ ಗುಡಿಸಿ ಅದನ್ನು ಒರೆಸಿ, ಏನಕ್ಕೆ ಅಂದರೆ ಅದು ಬೆಕ್ಕು ಮರಿಗಳಿದೆಯಲ್ಲ, ನಮ್ಮ ಕರ್ಗಮ್ಮ ಹೋಗ್ಬಿಟ್ಟು ಇಲಿ ಹಿಡ್ಕೊಬಂದು ಮರಿಗಳಿಗೆ ಕೊಟ್ಟಿದ್ದಾಳೆ ತಿನ್ನೋದಕ್ಕೆ. ಅದು ಫುಲ್ಲು ಎಲ್ಲ ಗಲೀಜು ಮಾಡಿ ಅಪ್ಪಾ ಒಂಥರ ಬೆಳಿಗ್ಗೆ ಎದ್ದ ತಕ್ಷಣ ಒಂಥರ ಆಗೋಯ್ತು ನನಗೆ. ಕೆಳಗಡೆ ಇಳಿತೀವಲ್ಲ ಆ ಪ್ಲೇಸಲ್ಲಿ ಫುಲ್ಲು ಸ್ಮೆಲ್ ಅಂದರೆ ಸ್ಮೆಲ್ಲು. ಅಂದರೆ ರಾತ್ರಿ ಹಿಡ್ಕೊಬಂದು ತಿಂದಿರುತ್ತಾ ಅದು ಬ್ಲಡ್ಡೆಲ್ಲ ಅಲ್ಲೆಲ್ಲ ಎಳ್ಕೊಂಡು, ಅಂದರೆ 4 ಮರಿಗಳಲ್ವ, ಎಳ್ಕೊಂಡೆಲ್ಲ ತಿನ್ನುವಾಗ ಅದೆಲ್ಲ ಫುಲ್ಲು ಗಲೀಜಾಗಿರುತ್ತೆ. ಇವಾಗ ನಾನು ಕಸ ಎಲ್ಲ ಗುಡಿಸಿ ಒರೆಸಿ ಬರುವಾಗ ಗುಡಿಸ್ದಾಗ ಏನಾಗಲ್ಲ, ಅದು ಒರೆಸ್ತೀವಿ ನೋಡಿ, ಆವಾಗಂತೂ ಇನ್ನೂ ಸ್ಮೆಲ್ ಬರ್ತಾ ಇರುತ್ತೆ. ಅದು ಒಂದು 2-3 ದಿನ ಅಲ್ಲಿ ಆ ಪ್ಲೇಸ್ ಹತ್ರ ಹೋದರೆ ಫುಲ್ಲು ಸ್ಮೆಲ್ಲು ಆ ಇಲಿದು ಎಲ್ಲ. ಅದನ್ನ ಇವಾಗ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಬಂದಿದ್ದೀನಿ. ಇಲ್ಲಿ ಹೊರಗಡೆ ಗಾಳಿಗೆ ಎಲ್ಲ ಫುಲ್ಲು ಕೂದಲೆಲ್ಲ ಈ ಥರ ಆಗಿದೆ. ಸದ್ಯಕ್ಕೆಲ್ಲ ಮುಗೀತು. ಬೆಳಿಗ್ಗೆನೇ ಜೀರಿಗೆ ಸಾಂಬಾರೆಲ್ಲ ಮಾಡಿದ್ದೀನಿ. ಹಾಗೆ ಚಿತ್ರಾನ್ನ ಮಾಡಿದ್ದೆ ಬೆಳಿಗ್ಗೆ, ಅದು ಸ್ವಲ್ಪ ಇದೆ ಚಿತ್ರಾನ್ನದ ಗೊಜ್ಜು. ಇವಾಗ ಮಧ್ಯಾಹ್ನಕ್ಕೆ ಅದಕ್ಕೆ ಸೈಡಿಗೆ ಏನಾದರೂ ಮಾಡಬೇಕು. ಓಕೆ ಓಕೆ, ಇದು ಏನಂತ ತೋರಿಸ್ತೀನಿ. ಮೀಶೋದಲ್ಲೇ ಇದನ್ನು ಕೂಡ ಬುಕ್ ಮಾಡಿರೋದು. ನಿಮಿಷ. ಓಕೆ, ನಾನು ಬುಕ್ ಮಾಡಿರುವಂಥದ್ದು ವೆಯ್ಟಿಂಗ್ ಮಿಷಿನು. ಇದು ವೆಯ್ಟ್ ಎಲ್ಲ ಚೆಕ್ ಮಾಡೋದಕ್ಕೆ ಅಂತೇಳಿ. ಸುಮಾರು ನಾವು ಆವಾಗೆಲ್ಲ ಏನಂದರೆ 1 ರೂಪಾಯಿ ಕಾಯಿನ್ ಎಲ್ಲ ಹಾಕ್ಬಿಟ್ಟು ನಮ್ಮ ವೆಯ್ಟ್ ಏನಿದೆ ಅದನ್ನು ಚೆಕ್ ಮಾಡ್ತಿದ್ವಿ. ಇವಾಗೆಲ್ಲ ಏನಂದರೆ 400 ರೂಪಾಯಿಗೆಲ್ಲ ಒಂದು ಮಷೀನ್ ಸಿಗುತ್ತೆ ಆನ್ಲೈನಲ್ಲಿ. ಆರಾಮಾಗಿ ತೆಗೆದಿಟ್ಕೊಂಡು ಮನೇಲೇ ಡೈಲಿ ನಿಮ್ಮ ವೆಯ್ಟ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೋದು. ನಾನು ಕೌಶಿ ನಾವು ಮೊನ್ನೆ ಬಸ್ ಪಾಸ್ ಮಾಡ್ಸೋಕ್ಕೆಲ್ಲ ಹೋಗಿದ್ವಲ್ಲ, ಅಲ್ಲಿ ಸುಮಾರು ಕಡೆ ನೋಡಿದ್ದೀನಿ. ಅಲ್ಲಿ ಈ ಥರದ್ದು ಮಷೀನ್ ಇರುತ್ತೆ, ಮಾಮೂಲಿ ದೊಡ್ಡ ದೊಡ್ಡ ಮಷೀನ್ ಇರುತ್ತೆ ನೋಡಿ, ಆ ಥರದ್ದು. ಆದರೆ ಅದು ಹಾಳಾಗ್ಬಿಟ್ಟಿರುತ್ತೆ. ನಾವು ಕಾಯಿನೆಲ್ಲ ಹಾಕಿ ನೋಡುವಾಗ ಅದು ಹಾಳಾಗಿದೆ ಅಂತ ಗೊತ್ತಾಗೋದು, ಅಲ್ಲಿವರೆಗೆ ನಮಗೆ ಅದು ಗೊತ್ತೇ ಇರಲ್ಲ. ಅಂದರೆ ಅಲ್ಲಿ ಅದು ಕರೆಂಟೆಲ್ಲ ಆನ್ ಮಾಡಿಟ್ಟಿರ್ತಾರೆ. ಅಂದರೆ ಲೈಟೆಲ್ಲ ಆನ್ ಆಗಿದೆ ಅಂದರೆ ಅದು ಸರಿ ಇದೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಕಾಯಿನೆಲ್ಲ ಹಾಕ್ಬಿಟ್ಟು ನಿಂತ್ಕೊಂಡ್ರೆ ಅದೇನು ತೋರಿಸ್ತಾನೆ ಇರಲ್ಲ, 0 0 ತೋರಿಸೋವಂಥದ್ದು. ಆಮೇಲೆ ಮೊನ್ನೆ ಬಸ್ ಪಾಸ್ ಮಾಡ್ಸೋಕೆ ಹೋಗಿದ್ದೆ ನೋಡಿ, ಅಲ್ಲೂ ಅಷ್ಟೇ ಸೇಮು. ಹೋದ ವರ್ಷ ಹೋದಾಗಲ್ಲೂ ಅಲ್ಲೇ ಅದೇ ಮಿಷಿನ್ ಅಲ್ಲೇ ಇತ್ತು. ಈ ವರ್ಷ ಹೋದಾಗನೂ ಸೇಮ್ ಮಿಷಿನ್ ಇದೆ, ಅದು ಯೂಸ್ ಆಗ್ತಾ ಇಲ್ಲ. ಆದರೆ ಕೇಳಿದ್ರೆ ಯೂಸ್ ಆಗ್ತಿಲ್ವಲ್ಲ ಏನಕ್ಕೆ ಇಟ್ಟಿದ್ದೀರಾ ಅಂದರೆ ಇದು ನಮ್ದಲ್ಲ ಮೇಡಮ್ ಅಂತಾರೆ. ಅಂದರೆ ಅಂಗಡಿ ಮುಂದೆನೇ ಇರೋದು, ಆದರೆ ಅವರು ನಮ್ದಲ್ಲ ಮೇಡಮ್ ಅಂತಾರೆ ಈ ಥರ. ಅದಕ್ಕೆ ಕೌಶಿ ಅವತ್ತು ಮೊನ್ನೆ ಹೋದಾಗಲೂ ಚೆಕ್ ಮಾಡ್ತೀನಿ ಅಮ್ಮ ಎಷ್ಟು ವೆಯ್ಟ್ ಇದ್ದೀನಿ ಅಂತೇಳಿ ಹೋಗಿದ್ದ. ಅವಾಗ ನಾನು ಹೇಳಿದ್ದೆ ಹೋದ ವರ್ಷ ಈ ಥರ ಆಗಿದೆ ಬಾ, ಇವಾಗ ನಾನೇ ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಬರುತ್ತೆ ಬಾ ಅಂತ ಹೇಳಿದ್ದೆ. ಹೌದಾ ಅಂತ ಹೇಳ್ದ. ಆದರೆ ಬುಕ್ ಮಾಡಿರಲಿಲ್ಲ, ಅಲ್ಲಿಂದ ಬಂದಮೇಲೆ ಬುಕ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಇದೆ. ಇದಕ್ಕೆ ಇವಾಗ ನಾನು ಶಲ್ಲೆಲ್ಲ ಹಾಕಬೇಕು, ಕೌಶಿ ಬಂದಮೇಲೆ ಶಲ್ಲೆಲ್ಲ ಹಾಕಿ ನೋಡೋಣ. ಚೆನ್ನಾಗಿದೆ. ಆಮೇಲೆ ಪ್ಯಾಕಿಂಗು ಅಷ್ಟೇ, ಇದರಲ್ಲಿ ಡಿಸೈನ್ ಎಲ್ಲ ನಿಮ್ಗೆ ಯಾವ ಥರ ಬೇಕು ನೋಡಿ. ನನ್ನ ಕ್ಯಾಮ್ರಾ ಕೂಡ ಕಾಣಿಸ್ತಾ ಇದೆ ಅಲ್ಲ. ಯಾವ ಥರ ಡಿಸೈನ್ ಬೇಕು ಏನು ಎಲ್ಲ ಥರ ಸಿಗುತ್ತೆ, ನಿಮ್ಗೆ ಯಾವ ಥರ ಬೇಕು ಆ ಥರ ತಗೋಬೋದು. 384 ರೂಪಾಯಿ ನಾನು ಇದಕ್ಕೆ ಕೊಟ್ಟಿರೋದು. ಓಕೆ, ಆರಾಮಾಗಿ ಕೊಡ್ಬೋದು ನಾವು ಡ್ರೆಸ್ಗಳಿಗೆ, ಅದಕ್ಕೆ ಇದಕ್ಕೆ ಎಷ್ಟೆಲ್ಲ ಖರ್ಚು ಮಾಡ್ತೀವಿ ಅಲ್ವಾ. ಇದಕ್ಕೆ 180 kgಯಷ್ಟು ನಾವು ವೆಯ್ಟ್ನ ಚೆಕ್ ಮಾಡ್ಬೋದಂತ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ 180 kg ಅಂತೇಳಿ. ಓಕೆ, ಇದು ಅಷ್ಟೇ, ಪ್ಯಾಕಿಂಗು ಅಷ್ಟೇ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ನಾನು ಅಂದ್ಕೊಂಡೆ ಏಕೆಂದರೆ ಗ್ಲಾಸ್ ಅಲ್ವಾ ಇದು, ಸ್ವಲ್ಪ ಒಡೆದೋಗ್ಬೋದು ಅಂತೆಲ್ಲ ಅಂದ್ಕೊಂಡಿದ್ದೆ. ಈ ಥರ ನೀಟಾಗಿ ಇದ್ರೊಳಗಡೆ ಹಾಕಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಹಾಗೆ ಒಂದು ಎರಡು, ಒಂದಲ್ಲ ಎರಡು ಶೆಲ್ ಕೂಡ ಇದೆ. ಹಾಗೆ ಇದು ನಮ್ಮ ಕೌಶಿ ಬಂದು ಇದು ಈ ಥರ ಪಟ್ ಪಟ್ ಅಂತದಕ್ಕೆ ಅವನಿಗೆ ಇಷ್ಟ, ಈ ಥರ ಖುಷಿ ಆಗುತ್ತೆ ಅವನಿಗೆ ಈ ಥರ ಮಾಡೋಕ್ಕೆ. ನೋಡಿ, ನಮಗೂ ಖುಷಿ ಆಗ್ತಿದೆ. ಓಕೆ, ಚೆನ್ನಾಗಿ ಬಂದಿದೆ. ಇದನ್ನು ಶೆಲ್ ಹಾಕಿ ಚೆಕ್ ಮಾಡಬೇಕು ಕರೆಕ್ಟಾಗಿದೆಯಾ ಏನು ಅಂತ ಹೇಳಿ ಅಷ್ಟೇ. ಶೆಲ್ ಹಾಕಿ ಆನ್ ಮಾಡಿದರೆ ಆಯಿತು.
ಓಕೆ, ಇನ್ನು ನಿಮಗೆ ಎಕ್ಸ್ಟ್ರಾ ಏನಾದರೂ ಬೇಕಂದರೆ ಇಲ್ಲೆಲ್ಲ ಮೆನ್ಷನ್ ಮಾಡಿರ್ತಾರೆ, ಓದ್ಕೊಂಡ್ರಾಯ್ತು. ನಮಗೆ ಮೇನ್ ಅಂದರೆ ವೆಯ್ಟ್ ಚೆಕ್ ಮಾಡಬೇಕು. ಮಿನಿಮಮ್ ಅಂದರೆ, ಮ್ಯಾಕ್ಸಿಮಮ್ ಅಂದರೆ 180 kg ಅಷ್ಟೇ. ಯಾರು ಬರ್ತಾರೆ ನಮ್ಮ ಮನೇಲಿ ಯಾರಿದ್ದಾರೆ 180 kg ಅಷ್ಟು ವೆಯ್ಟ್ ಅದು ತಡೆಯುತ್ತೆ ಅಂತ ಹೇಳಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ನಿಂತ್ಕೊಂಡ್ರೆ ಒಡೆದೋಗ್ಬೋದು ಅದು, ಅದಕ್ಕೋಸ್ಕರ ಅಷ್ಟೇ. ಓಕೆ ಫ್ರೆಂಡ್ಸ್, ಓಕೆ. ಓಕೆ, ನಾನು ಫಸ್ಟು ಮುದ್ದೆನ ಇಲ್ಲಿಟ್ಟಿದ್ದೆ. ಅದು ಮುದ್ದೆ ಎಲ್ಲ ಓನ್ಸ್ ಇಟ್ಟಿದ್ದೀನಿ, ಬೇಯ್ತಾ ಇದೆ ಅಷ್ಟೇ. ಅದಕ್ಕೆ ಎಣ್ಣೆ ಆ ಕಡೆ ಇಟ್ಟಿದ್ದೆ. ಇನ್ನೇನು ಫಸ್ಟು ಹಪ್ಪಳ ಇದೆಯಲ್ಲ ಇದು ಮಾಡಿಬಿಡೋಣ ಅಂತೇಳಿ ಇವಾಗ ಫಸ್ಟು ಹಪ್ಪಳ ಎಲ್ಲ ಹಾಕ್ತೀನಿ. ಆಮೇಲೆ ಈ ಸಂಡಿಗೆ ಏನಿದೆ ಈ ಥರದ್ದು ಹಾಕ್ತೀನಿ. ಇನ್ನೊಂದು ಥರ ಸಂಡಿಗೆ ಬರುತ್ತೆ, ಸ್ವಲ್ಪ ಬೇರೆ ಥರ, ಅದು ಯಾವ ಥರ ಬರುತ್ತೆ ಅದು ಸಂಡಿಗೆನೇ ಇನ್ನೊಂದು ಥರನೂ ಬರುತ್ತೆ. ಅದು ಯಾವಾಗಲಾದ್ರೂ ತೋರಿಸ್ತೀನಿ, ಅಕ್ಕನೇ ಜಾಸ್ತಿ ಮಾಡುವಂಥದ್ದು. ಇದು ಬಸ್ಸಲ್ಲಿ ತಂದಿದ್ದು, ಸದ್ಯ ಏನೂ ಆಗಿಲ್ಲ. ಇಲ್ಲಾಂದರೆ ಬಸ್ಸಲ್ಲಿ ತರಬೇಕಾದ್ರೆ ಏನಾಗುತ್ತೆ ಅಂದರೆ ಎಲ್ಲ ಗೊತ್ತಲ್ಲ, ಪೀಸ್ ಪೀಸ್ ಆಗಿಬಿಟ್ಟಿರುತ್ತೆ. ಸದ್ಯಕ್ಕೆ ಇಲ್ಲಿ ಪೀಸ್ ಏನಾಗಿಲ್ಲ. ಫಸ್ಟು ಇದು ಹಾಕ್ಬಿಡ್ತೀನಿ, ಆಮೇಲೆ ಅದನ್ನು ಹಾಕ್ತೀನಿ. ಓಕೆ, ಎಣ್ಣೆ ಕಾದಿದೆ. 4 ಹಾಕಿದ್ದೀನಿ ಅಷ್ಟೇ, 4 ಯೂಸ್ ಮಾಡೋದಿಲ್ಲ, ಏನು ಒಂದು 2 ಅಥವಾ 3. ಆಮೇಲೆ ಇದು ತೆಳು ಇರಲ್ಲ, ಈ ಅಂಗಡಿ ಹಪ್ಪಳ ಎಲ್ಲ ಬರುತ್ತೆ ನೋಡಿ, ಆ ಥರ ಇರಲ್ಲ. ಇದು ಬಂದು ಸ್ವಲ್ಪ ಮಂದ ಇರುತ್ತೆ. ತೆಳುವಾಗಿ ಏನಾದರೂ ಒತ್ತಿದ್ರೆ ನಾವು ಏನಾಗ್ಬಿಡುತ್ತೆ ಅಂದರೆ ಹಪ್ಪಳ ಹಿಂಗೆ ಒಡೆದೋಗ್ಬಿಡುತ್ತೆ ಅಂತ ಹೇಳ್ತೀವಿ. ಅಂದರೆ ಓಪನ್ ಆಗಿಬಿಡುತ್ತೆ, ಅಂದರೆ ಕ್ರ್ಯಾಕ್ ಆಗುತ್ತೆ ನೋಡಿ, ಸೇಮ್ ಆ ಥರ ಆಗ್ಬಿಡುತ್ತೆ. ಆ ಥರ ನೋಡಿ, ಇಲ್ಲಿ ಕಾಣಿಸ್ತಿದೆ ನಿಮಗೆ, ಓಪನ್ ಆಗಿದೆ, ಈ ಥರ ಆಗ್ಬಿಡುತ್ತೆ. ಆದಷ್ಟು ಮಂದವಾಗಿ ಒತ್ತಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅದಕ್ಕೆ ತುಂಬ ದಿನ ಆಯ್ತು ಇವಾಗ ತಂದು, ಎಷ್ಟು ಒಂದು 15 ಡೇಸ್ ಆಗ್ತಿದೆ, ನಾನು ಮಾಡೇ ಇಲ್ಲ. ಬೆಳಿಗ್ಗೆ ಏನೋ ಅಂದ್ಕೊಂಡಾಗ ಮಾಡೋಣ ಇವತ್ತು, ಹೇಗಿದ್ರು ಇವತ್ತು ಜೀರಿಗೆ ಸಾಂಬಾರೆಲ್ಲ ಮಾಡಿದ್ದೀನಲ್ಲ, ಅದಕ್ಕೆ ಹಪ್ಪಳ ಹಾಕೋಣ ಎಣ್ಣೆಗೆ ಅಂತೇಳಿ. ಅಕ್ಕ ಎಲ್ಲ ಏನು ಮಾಡ್ತಾರೆ, ಒಂದೊಂದ್ಸರಿ ಅಲ್ಲಿ ಬೆಂಕಿ ಕೆಂಡ ಇರುತ್ತೆ ನೋಡಿ, ಅದರಲ್ಲೂ ಕೂಡ ಸುಡ್ಬೋದು ಇದನ್ನ, ಚೆನ್ನಾಗಿರುತ್ತೆ, ಅದೇ ಒಂಥರ ಟೇಸ್ಟ್ ಇರುತ್ತೆ.
ಓಕೆ, ಎಷ್ಟಿದೆ ಇವಾಗ. ಇದನ್ನು ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ ನೋಡಿ, ಒಂದಿಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇದು ಸೇಮ್ ಹೆಂಗಾಗುತ್ತೆ ಅಂದರೆ ಚಕ್ಲಿ ಆಗುತ್ತಲ್ಲ, ಆ ಥರ ಆಗಿರುತ್ತೆ. ಇದನ್ನು ಒಂದು ಒಂದು ಅಲ್ಲ, ಒಂದಿಷ್ಟು ಹಾಕ್ಬಿಟ್ರೆ ಒಂದು ಇಡಿಯಷ್ಟು ಆ ಥರ ಹಾಕಿದ್ರೆ ಆಗುತ್ತೆ. ನಾನು ಸ್ವಲ್ಪ ಹಾಕಿದ್ದೀನಿ. ಕಾಣಿಸ್ತಿದೆಯಾ ನಿಮಗೆ? ನೋಡಿ, ಚಕ್ಲಿ ಥರನೇ ಸೇಮು. ತೋರಿಸ್ತೀನಿ ಒಂದು ನಿಮಿಷ. ಕಾಣಿಸ್ತಿದೆಯಾ ನೋಡಿ, ಈ ಥರ ಚಕ್ಲಿ ಥರ ಆಗುತ್ತೆ ಇದು ಅಷ್ಟೇ. ಚಕ್ಲಿ ಅಂದರೆ ಅದನ್ನ ಅಲ್ಲೇ ಮಸಾಲೆ ಎಲ್ಲ ಹಾಕ್ಬಿಟ್ಟು ಡೈರೆಕ್ಟಾಗಿ ಎಣ್ಣೆಗೆ ಬಿಡ್ತಾರೆ. ಇದನ್ನು ಮಾಡಿಬಿಟ್ಟು ಒಣಗಿಸಿ ಆಮೇಲೆ ಎಣ್ಣೆಗೆ ಹಾಕ್ತಾರೆ ನೋಡಿ. ಅದು ಅಲ್ಲೇ ಹಾಕುವಂಥದ್ದು, ಒಣಗಿಸಿದ ಮೇಲೆ ಹಾಕುವಂಥದ್ದು ಆ ಥರ. ಓಕೆ ಫ್ರೆಂಡ್ಸ್, ಮುದ್ದೆ ಬೆಂದಿದೆ, ಮುದ್ದೆ ಮಾಡಿಬಿಡ್ತೇನೆ. ಹಾಗೆ ಮುದ್ದೆಗೆ ಮೋಹನ್ ಮಮ್ಮನಿಗೆ ಉಪ್ಪು ಗೊಜ್ಜು ಬೇಕಂತ ಅದಕ್ಕೆ ಉಪ್ಪು ಗೊಜ್ಜು ಹಾಕಿದ್ದಾರೆ. ಇದರಲ್ಲಿ ಏನಿರುತ್ತೆ ಗೊತ್ತಾ? ಹುಣಸೆಹಣ್ಣು, ಉಪ್ಪು ಮತ್ತು ಖಾರ, ಸಖತ್ತಾಗಿರುತ್ತೆ. ಓಕೆ, ಇವಾಗ ಕೈ ತೊಳ್ಕೊಂಡು ಮುದ್ದೆ ಮಾಡಿಬಿಡ್ತೇನೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಂ, ಓಕೆ ನೋಡಿ, ಆವಾಗಲೇ ನಾನು ಹಪ್ಪಳ ಎಲ್ಲ ತೋರಿಸ್ಲಿಲ್ಲ. ಒಂದೊಂದು ಕ್ರ್ಯಾಕ್ ಥರ ಆಗಿದೆ, ಒಂದೊಂದು ಚೆನ್ನಾಗಿದೆ ನೋಡಿ. ಇದು ಚೆನ್ನಾಗಿದೆ, ಇದು ಸ್ವಲ್ಪ ಕ್ರ್ಯಾಕ್ ಥರ ಆಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಓಕೆ, ಇದು ನೋಡಿ ಚಕ್ಲಿ ಮುರುಕು. ಓಕೆ, ಈ ಥರ ಇರುತ್ತೆ. ಆಮೇಲೆ ಇದು ತಿನ್ನಕ್ಕೆ ಬರಲ್ಲ, ಅಂಗಡಿ ಹಪ್ಪಳ ಥರ ನೋಡಿ, ಮಂದ ಇರುತ್ತೆ, ದಪ್ಪ. ಒಂದು ಹಪ್ಪಳ ತಿಂದರೆ ಸಾಕು ನೆಂಚ್ಕೊಳ್ಳೋಕ್ಕೆ. ಒಂದು ಹಪ್ಪಳ ಇದ್ದರೆ ಆರಾಮಾಗಿ ಊಟ ಮಾಡ್ಬೋದು. ಓಕೆ, ಹಾಂ, ಓಕೆ ಫ್ರೆಂಡ್ಸ್, ಹಾಗೆ ಈಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಹಾಗೆ ನಮ್ಮ ನಾಮ ನೋಡಿ ಕೆಳಗಡೆನೆ ಮಲಗ್ತಿಲ್ಲ, ಇಲ್ಲಿ ಬಂದು ಬಂದು ಮಲಗೋದು, ಬೆಚ್ಚಗಾಗುತ್ತೆ ಅಂತೇಳಿ. ಜಾಸ್ತಿ ಇದು ಇಲ್ಲಿ ಈ ಥರ ಮಲಗಲ್ಲ. ನನ್ನ ಫಸ್ಟ್ ಬೆಕ್ಕಿತ್ತಲ್ಲ ಕಂಚು ಅಂತೇಳಿ, ಅದು ಜಾಸ್ತಿ ಯಾರಾದರೂ ಅಷ್ಟೇ, ನಾನು ಅಥವಾ ಮೋಹನ್ ಮಮ್ಮ ಯಾರಾದರೂ ಹಿಂಗೆ ಕೂತ್ಕೊಂಡಿದ್ರೆ ಬಂದು ಈ ಥರ ಮಲಗ್ತಿತ್ತು. ಇದು ಆ ಥರ ಮಲಗಲ್ಲ, ಏನೋ ಗೊತ್ತಿಲ್ಲ, ಇವತ್ತು ಬೆಚ್ಚಗಾಗುತ್ತೆ ಅಂತೇಳಿ ಅವಾಗಿಂದ ಇದೇ ಥರ ಮಾಡ್ತಿದ್ದಾಳೆ. ಹಾಂ, ಓಕೆ, ಹಾಗೆ ಏನು ಹೇಳಕ್ಕೆ ಬಂದೆ ಅಂದರೆ, ನಾನು ಇವಾಗ ಒಂದು 2 ದಿನದಿಂದ ನ್ಯೂಸ್ ನೋಡ್ತಾ ಇರ್ತೀನಲ್ಲ, ಅಂದರೆ ಡೈಲಿ ನೋಡ್ತಾ ಇರ್ತೀವಿ ನೋಡಿ. ಇವಾಗ 2 ದಿನದಿಂದ ಏನಂದರೆ ನ್ಯೂಸಲ್ಲಿ ಜಾಸ್ತಿ ಜಯದೇವ ಹಾಸ್ಪಿಟಲ್ದು ಜಾಸ್ತಿ ತೋರಿಸ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಏನಿದೆ, ಹಾರ್ಟ್ ಅಟ್ಯಾಕ್ ಅಂತ ಏನಾಗ್ತಿದೆ ಅಂದರೆ, ಹೃದಯಾಘಾತ ಅಂತ ಏನಾಗ್ತಿದೆ ಈಗ ಎಲ್ಲ ಕಡೆನೂ ಅಷ್ಟೇ, ಈ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಅಂತೇಳಿ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಾರ್ಟ್ ಅಟ್ಯಾಕ್ ಆಗಿರೋದ್ರಿಂದ ಜನಗಳಿಗೆ ಫುಲ್ಲು ಏನಂದರೆ ಭಯ ಆಗಿಬಿಟ್ಟಿದೆ. ಏನಂದರೆ ನಿಜವಾಗ್ಲೂ ಅದನ್ನು ಕೇಳಿದಾಗ ಎಂಥವ್ರಿಗಾದರೂ ಅಷ್ಟೇ ಸಖತ್ ಭಯ ಆಗುತ್ತೆ. ಏನಾದರೂ ಸ್ವಲ್ಪ ಏನಾದರೂ ಎದೆ ಹತ್ರ ಚುಚ್ಚೋ ಥರ ಆಗೋದು ಅಥವಾ ಗ್ಯಾಸ್ಟ್ರಿಕ್ಕಿಗೂ ಆ ಥರ ಆದ್ರೂ ಭಯ ಪಟ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ತಾ ಇರುವಂಥದ್ದು. ಹಾಸ್ಪಿಟ್ಲಲ್ಲಿ ಹೆಂಗೆ ಜನ ಇದ್ದಾರೆ ಅಂದರೆ ಎಲ್ಲರಿಗೂ ಆ ಥರ ಭಯ ಬಂದ್ಬಿಟ್ಟು ಎಲ್ಲರೂ ಹೋಗಿ ಚೆಕಪ್ ಮಾಡಿಸ್ಕೋತಾ ಇರುವಂಥದ್ದು. ನಾನು 2 ದಿನದಿಂದ ನೋಡ್ತಾ ಇದ್ದೀನಿ ಅದ್ರ ಬಗ್ಗೆನೇ ಜಾಸ್ತಿ. ಇವತ್ತು ಒಬ್ಬರು ಪಾಪ ಬಾಣಂತಿ, ಅವ್ರಿಗೂ ಕೂಡ ಅದೇ ಥರನೇ ಆಗಿ ಹೃದಯಾಘಾತ ಆಗಿಯೇ ತೀರೋಗಿದ್ದಾರೆ. ಇತ್ತೀಚೆಗೆ ಜಾಸ್ತಿ ಇದೇ ಜಾಸ್ತಿ ಆಗಿಬಿಟ್ಟಿದೆ. ಆಮೇಲೆ ಹೀಗೆ ಪೇಪರಲ್ಲಿ ಓದಬೇಕಾದ್ರೆ ನನಗೆ ಗೊತ್ತಾಗಿರುವಂಥ ವಿಷಯ ಏನಂದರೆ, ಕೊರೋನಾದು ಇಂಜೆಕ್ಷನ್ ಕೊಟ್ಟರಲ್ಲಪ್ಪ, ಎರಡು ಲಸಿಕೆ ಬಂತು. ಒಂದು ಏನು ಹೇಳ್ತಾರೆ, ಯಾವುದು ಅದು, ಎರಡು ಲಸಿಕೆಗಳು ಕೊಟ್ಟರು ನೋಡಿ, ಒಂದು ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ಅಂತೇಳಿ. ಕೋವ್ಯಾಕ್ಸಿನ್ ತಗೊಂಡವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ದಾರೆ. ಕೋವಿಶೀಲ್ಡ್ ಅಂತೇಳಿ ತೊಗೊಂಡವ್ರಲ್ಲ ಅವರಿಗೆಲ್ಲ ಈ ಥರ ಆಗ್ತಿದೆ ಅಂತೇಳಿ ಒಂದ್ಸರಿ ನಾನು ಪೇಪರ್ ಓದಿದ್ದೆ. ನಾವೆಲ್ಲ ಕೋವಿಶೀಲ್ಡೇ ತೊಗೊಂಡಿರೋದು, ಕೋವ್ಯಾಕ್ಸಿನ್ ಎಲ್ಲ ಖಾಲಿಯಾಗಿತ್ತು. ಅಂದರೆ ಸ್ವಲ್ಪ ಅದೇನೋ ಆಗಿ ಆಮೇಲೆ ಕೋವಿಶೀಲ್ಡ್ ಕೊಡೋದಕ್ಕೆ ಸ್ಟಾರ್ಟ್ ಆಗಿದ್ರು. ನಾವೆಲ್ಲ ಕೋವಿಶೀಲ್ಡೇ ತೊಗೊಂಡಿದ್ದೀವಿ. ಕೋವ್ಯಾಕ್ಸಿನು ಸುಮಾರು ಜನ ಫಸ್ಟ್ ತೊಗೊಂಡಿರೋರೆಲ್ಲ ಒಂದು ಕೋವ್ಯಾಕ್ಸಿನ್ ತಗೊಂಡು ಇನ್ನೊಂದು ಕೋವಿಶೀಲ್ಡ್ ತೊಗೊಂಡಿರೋರು ಇದ್ದಾರೆ. ಅಂದರೆ ಎರಡು, ಒಂದು ಅದೊಂದು ಇದೊಂದು ತೊಗೊಂಡಿದ್ದಾರೆ. ಆ ಎರಡು ಅಂದರೆ ಅದೊಂದು ಇದೊಂದು ಎರಡು ತೊಗೊಂಡಿದ್ದಾರೆ. ಒಬ್ಬೊಬ್ರು ಎರಡು ಒಂದೇ, ಈಗ ಒಂದು ಕೋವಿಶೀಲ್ಡ್ ಅಂತ ತೊಗೊಂಡ್ರೆ ಅದನ್ನೇ ತೊಗೋಬೇಕು, ಕೋವ್ಯಾಕ್ಸಿನ್ ಅಂತ ತೊಗೊಂಡ್ರೆ ಅದನ್ನೇ ತೊಗೋಬೇಕು. ಅದು ಲಾಸ್ಟಲ್ಲಿ ಸಿಕ್ಕಿಲ್ಲ ಅಂದಾಗ ಕೋವ್ಯಾಕ್ಸಿನ್ ಬದಲು ಕೋವಿಶೀಲ್ಡ್ ತಗೊಂಡಿರುವಂಥದ್ದು, ಈ ಥರದ್ದೆಲ್ಲ ಆಗಿದೆ. ನಾನು ಕೇಳಿದ್ದ ಪೇಪರಲ್ಲೆಲ್ಲ ಓದುವಾಗ ಕೋವಿಶೀಲ್ಡ್ ತೊಗೊಂಡಿರೋರಿಗೆ ಈ ಥರ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ರು. ನಾವು ಅದೇ ತೊಗೊಂಡಿರೋದು, ಗೊತ್ತಿಲ್ಲ. ಅಯ್ಯಪ್ಪ, ಅದೆಲ್ಲ ನೋಡುವಾಗ ನಿಜವಾಗ್ಲೂ ಒಂದೊಂದ್ಸರಿ ಭಯ ಆಗುತ್ತೆ. ಈ ಹಾರ್ಟ್ ಅಟ್ಯಾಕ್ ಅಂತ ಏನೋ ಆಗುತ್ತೆ, ಅದೇನಾದರೂ ಆದರೆ ಯಾವ ಥರ ಎಲ್ಲ ಮುನ್ಸೂಚನೆ ಸಿಗುತ್ತೆ ಅಂದರೆ, ಇದು ಬಂದು ಲೆಫ್ಟು, ರೈಟ್ ಅಲ್ಲ. ನಿಮಗೆ ನೋಡುವಾಗ ರೈಟ್ ಅಂತ ಅನ್ಸುತ್ತೆ, ಇದು ಬಂದು ಲೆಫ್ಟು. ಈ ಲೆಫ್ಟ್ ಸೈಡ್ ಏನಿದೆ, ಈ ಭುಜ ಎಲ್ಲ ಒಂಥರ ಎಳ್ತ ಥರ ಬರೋದು, ಒಂಥರ ಬ್ಯಾಕ್ ಎಲ್ಲ ಸ್ವಲ್ಪ ಲೈಟಾಗಿ ಪೇಯ್ನ್ ಆಗುವಂಥದ್ದು, ಎಳ್ತ ಥರ ಬರೋದು. ಮತ್ತು ಈ ಲೆಫ್ಟ್ ಸೈಡು, ಲೆಫ್ಟ್ ಮತ್ತು ರೈಟ್ ಸೈಡ್ ಮಧ್ಯೆನೆ, ಆದರೆ ಸ್ವಲ್ಪ ಲೆಫ್ಟಿಗೆ ಆದಂಗೆ ಹಾರ್ಟ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಪೇಯ್ನ್ ಬರೋದು ಅಥವಾ ಚುಚ್ಚುದಂಗೆ ಆಗೋದು, ಆ ಥರನೂ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಇದಾಗೋಕ್ಕಿಂತ ಮುಂಚೆ ಏನಾಗುತ್ತೆ ಅಂದರೆ ಫುಲ್ಲು ಬೆವರೋದಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಅಂದರೆ ಇವಾಗ ನಾವು ಶೆಕೆ ಅಂತಂದರೆ ಮಾತ್ರ ಬೆವರೋದಿಕ್ಕೆ ಸ್ಟಾರ್ಟ್ ಆಗೋದು. ಶೆಕೆ ಇಲ್ಲ ಅಂದ್ರೂ ಈ ಥರ ಚಳಿ ಇದ್ರೂ ಫುಲ್ಲು ವೆಟ್ ಆಗ್ತಾ ಇರ್ತಾರೆ, ಮುಖ ಎಲ್ಲ ಬೆವರೋದು, ಆ ಥರ ಎಲ್ಲ ಆದಾಗ ಅದು ಮುನ್ಸೂಚನೆ ಅಂತಲೇ ಹೇಳ್ಬೋದು. ಆ ಥರನೂ ಆಗುತ್ತೆ. ನೀವು ಸ್ಟೆಪ್ಪು ಅಥವಾ ಸ್ಟೆಪ್ಪೆಲ್ಲ ಹತ್ತುತ್ತೀರಾ ಅಂದ್ಕೊಳ್ಳಿ, ಆ ಥರದ್ದೆಲ್ಲ ಹತ್ತಿದ್ರೆ ಮತ್ತು ವಾಕಿಂಗ್ ಎಲ್ಲ ಮಾಡಿದ್ರೆ ಅವಾಗ ಏನಾಗುತ್ತೆ, ಸ್ವಲ್ಪ ಬೇರೆ ದಿನ ವಾಕಿಂಗ್ ಮಾಡೋದಕ್ಕೂ ಈ ಥರ ಟೈಮಲ್ಲಿ, ಅಂದರೆ ಈ ಮುನ್ಸೂಚನೆ ಅಂತ ಏನು ಇದಾಗೋದು ಅಂದರೆ ಹಾರ್ಟ್ ಅಟ್ಯಾಕ್ ಆಗೋಕ್ಕಿಂತ ಮೊದಲು ಈ ಥರದ್ದೆಲ್ಲ ಕಾಣಿಸ್ಕೊಳ್ತಾ ಇರುತ್ತೆ. ವಾಕಿಂಗ್ ಮಾಡ್ತಾ ಇದ್ರೆ ತುಂಬ ಹೊತ್ತು ವಾಕಿಂಗ್ ಮಾಡೋಕ್ಕಾಗದೇ ಇರುವಂಥದ್ದು, ಮತ್ತು ಸ್ಟೆಪ್ಪೆಲ್ಲ ಹತ್ತುತ್ತಾ ಇದ್ರೆ ನಿಮಗೆ ಅದು ಹತ್ತಕ್ಕೆ ಆಗದೆ ಇರುವಂಥದ್ದು, ಒಂಥರ ಸುಸ್ತಾಗುವಂಥದ್ದು, ಹತ್ತುತ್ತಾ ಹತ್ತುತ್ತಾ ಏನೋ ಒಂಥರ ಏದುಸಿರು ಅಂತ ಹೇಳ್ತೀವಿ ನಾವು, ಈ ಥರ ಬಿಡ್ತೀವಿ ನೋಡಿ, ಆ ಥರದ್ದೆಲ್ಲ ಆದರೆ ಅದು ಅದೇನಾದರೂ ನೀವು ಡೈಲಿ ವಾಕಿಂಗು ಮತ್ತು ಸ್ಟೆಪ್ಪೆಲ್ಲ ಹತ್ತು ಇಳಿದು ಈ ಥರದ್ದೆಲ್ಲ ಮಾಡ್ತಾ ಇದ್ರೆ ಇದು ಗೊತ್ತಾಗುತ್ತೆ. ನೀವು ಯಾವತ್ತೋ ಒಂದಿನ ಹತ್ತೋದು ಇಳಿಯೋದು ಮಾಡಿದ್ರೆ ಅದೇನು ಗೊತ್ತಾಗಲ್ಲ. ಡೈಲಿ ಮಾಡ್ತಾ ಇದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ನಾನು ಡೈಲಿ ಮಾಡ್ತಾ ಇದ್ದೆ, ಇದೇನೋ ಇಷ್ಟು ದಿನ ಈ ಥರ ಏನೂ ಆಗಿಲ್ಲ, ಇತ್ತೀಚೆಗೆ ವಾಕಿಂಗ್ ಮಾಡಿದ್ರೆ ಸುಸ್ತಾಗುತ್ತೆ, ಸ್ಟೆಪ್ ಹತ್ತಿದ್ರೆ ಸುಸ್ತಾಗುತ್ತೆ ಅಂತ ಆವಾಗ ನಿಮಗೆ ಗೊತ್ತಾಗುತ್ತೆ. ಅದೆಲ್ಲ ಸ್ವಲ್ಪ ಮುನ್ಸೂಚನೆ ಅಂತ ಹೇಳ್ಬೋದು. ಇದ್ಯಾವುದು ಇಲ್ಲದೆ ಒಂದು ಸ್ವಲ್ಪ ಹಾರ್ಟಲ್ಲಿ ಸ್ವಲ್ಪ ಲೈಟಾಗಿ ಚುಚ್ಚಿದಂಗೆ ಆಗೋದು, ಆ ಥರದ್ದೆಲ್ಲ ಆದರೆ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ಗೂ ಕೂಡ ಆ ಥರ ಆಗುತ್ತೆ, ಆ ಥರ ಸೂಚನೆಗಳು ಸಿಗುತ್ತೆ. ನಮಗೂ ಕೂಡ ಯಾವಾಗಲಾದ್ರೂ ಒಂದೊಂದು ಸರಿ ಆ ಥರ ಆಗುವಂಥದ್ದಂತೂ ನಿಜ. ಒಂಥರ ಏನೋ ಇಲ್ಲಿ ಚುಚ್ಚದಂಗೆ ಏನೋ ನೋಯ್ತಾ ಇದೆ ನೋವು, ಆವಾಗೇನೋ ಸಣ್ಣದಾಗಿ ಏನಾದರೂ ನೋವು ಬಂದ್ರೂ ಓ ಏನೋ ಆಯ್ತದೆ ನನಗೆ ಆಟಲ್ಲೇನೋ ಆಗ್ಬಿಟ್ಟಿದೆ ಆ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಈಗಿನ ಒಂದು ಸಿಚುವೇಶನ್ ಏನಿದೆ ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ಏನಾದ್ರು ಸಣ್ಣದಾಗಿ ಏನಾದ್ರು ಕೈ ಎಡಗಡೆ ಕೈ ಎಳ್ತೇನಾದ್ರು ಬಂದ್ಬಿಟ್ರೆ ಓ ಏನೋ ಇರ್ಬೋದು, ಅದೇನಾದ್ರು 2 ದಿನ ಎಳ್ತಾ ಎಲ್ಲ ಬಂದ್ಬಿಟ್ರೆ ಅದು ಈಗ ಆಗ್ತಿರೋ ಇದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿದಾಗ ಓ ಏನೋ ಆಗ್ತಿದೆ ನನ್ಗೂನು ಅಂತ ಅನ್ನಿಸ್ತಾ ಇರುತ್ತೆ. ಅಯ್ಯಪ್ಪ. ಆದ್ರೂ ಒಂದು ಮೊದಲೆಲ್ಲ ಹೇಳ್ತಿರು 30, 30, 30 ಅಲ್ಲ, 35, 40 ಹತ್ತತ್ರ ಆಗುವಾಗ ಹೋಗ್ಬಿಟ್ಟು ಒಂದ್ಸರಿ ಇಡೀ ಬಾಡಿ ಎಲ್ಲ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ರು. ಇಲ್ಲಾಂದರೆ ಇಡೀ ಬಾಡಿ ಎಲ್ಲ ಚೆಕಪ್ ಮಾಡಿಸಿಲ್ಲ ಅಂದ್ರೂ ಹಾರ್ಟಿಗೆ ಏನು ಸಂಬಂಧ ಪಟ್ಟಿದೆ ಅದನ್ನಾದರೂ ಹೋಗಿ ಚೆಕಪ್ ಮಾಡಿಸ್ಕೊಂಡ್ರೆ ಬೆಸ್ಟು. ಅಂದರೆ ಒಂದು 35 ಮೇಲೆ ಆಗಿದ್ದರೆ, 40 ಈ ಥರ ಹತ್ತತ್ರ 40 ಹತ್ರ ಎಲ್ಲ ಇದ್ದರೆ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದು ಬೆಸ್ಟು. ಯಾಕೆಂದರೆ ಈಗಿನ ಒಂದು ಏನಿದೆ, ಈಗೇನು 22, 20, 19 ಇಯರ್ಸಿಗೆಲ್ಲ ಈ ಥರ ಎಲ್ಲ ಆಗುವಾಗ 30 ಇಯರ್ಸ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದು ಹಾರ್ಟು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀನಿ. ಏಕೆಂದರೆ ಈಗಿನ ಅಂತೂ ಸಿಚುವೇಶನ್ ಎಲ್ಲ ನೋಡಿದಾಗ 30, ಮೊದಲೆಲ್ಲ 40 ಇಯರ್ಸ್ಗೆ ಹೋಗಿ ಹಾರ್ಟೆಲ್ಲ ಚೆಕ್ ಮಾಡ್ಕೊಳ್ಳಿ ಅಂತಿದ್ರು. ಇವಾಗ 30 ಇಯರ್ಸು, 25 ಇಯರ್ಸ್ಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದು ಬೆಸ್ಟು ಅಂತ ಒಂದೊಂದ್ಸಲ ಅನಿಸುತ್ತೆ. ಡಾಕ್ಟ್ರನ್ನ ಹೋಗಿ ಒಂದ್ಸರಿ ಹೋಗಿ ಚೆಕ್ ಮಾಡಿಸಿದಾಗ ಅವರೇ ಹೇಳ್ತಾರೆ ಏನು ಪ್ರಾಬ್ಲಮ್ ಇಲ್ಲ. ECG ಮಾಡ್ತಾರೆ, ಮತ್ತು ಹಾರ್ಟಲ್ಲಿ ಒಂದಷ್ಟು ಏನಾದರೂ ಬ್ಲಡ್ ಟೆಸ್ಟ್ಗಳು ಅದೆಲ್ಲ ಮಾಡಿದಾಗ ಅಲ್ಲೇ ಗೊತ್ತಾಗ್ಬಿಡುತ್ತೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ. ಅದರಲ್ಲೂ ಗುಡ್ ಕೊಲೆಸ್ಟ್ರಾಲು, ಬ್ಯಾಡ್ ಕೊಲೆಸ್ಟ್ರಾಲು ಈ ಥರದ್ದು ಇರುತ್ತೆ. ಗುಡ್ ಕೊಲೆಸ್ಟ್ರಾಲು ಎಷ್ಟಿದ್ರೂ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರಬಾರ್ದು ಅಷ್ಟೇ. ಬ್ಯಾಡ್ ಕೊಲೆಸ್ಟ್ರಾಲು ಬಾರ್ಡ್ರಲ್ಲಿ ಇದೆಯಾ ಇಲ್ಲ, ಎಷ್ಟು ಪರ್ಸೆಂಟೇಜ್ ಇದೆ ಏನು ಎಲ್ಲ ಹೇಳ್ತಾರೆ. ಅದನ್ನು ಕೇಳಿಕೊಂಡು ಬರ್ಬೋದು. ಆವಾಗ ನಿಮಗೆ ಸಮಾಧಾನ ಆಗುತ್ತಾ, ಓ ಏನೂ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ನನಗೆ ಅಂತೇಳಿ. ಒಂದ್ಸರಿ ಹೋಗಿ ಹಾಗೆ ಚೆಕ್ ಮಾಡಿಸ್ಕೊಂಡ್ರೆ ಆಯಿತು. ನಾನು ಒಂದ್ಸರಿ ಹೋಗಿ ಚೆಕ್ ಮಾಡಿಸ್ಬೇಕು. ನಮಗೆ ಇಲ್ಲೇ ಹತ್ರ ನಾರಾಯಣ ಹೃದಯಾಲಯ ಇರೋದ್ರಿಂದ ಇಲ್ಲೇ ಹೋಗ್ಬಿಟ್ಟು ಚೆಕ್ ಮಾಡಿಸ್ಬೋದು, ನೋಡೋಣ. ಮೊದಲೆಲ್ಲ ಶನಿವಾರ ಅಲ್ಲ, ಭಾನುವಾರ ಆಫರ್ ಬಿಡ್ತಾಯಿದ್ರು ನಾರಾಯಣ ಹೃದಯಾಲಯದಲ್ಲಿ, ಅಂದರೆ NH ಅಂತ ಏನು ಹೇಳ್ತೀರ, ಸಂಡೇ ಸಂಡೇ ಆಫರ್ ಇರ್ತಿತ್ತು. ಅಂದರೆ ಹಾರ್ಟಿಗೆ ಮಾತ್ರ 1,500 ಏನೋ ಇತ್ತು. ಫುಲ್ ಚೆಕಪ್ ಇರುತ್ತೆ ಹಾರ್ಟದು, ಆ ಥರ ಇತ್ತು. ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ, ಗೊತ್ತಿಲ್ಲ ಈಗ ಎಷ್ಟು ಮಾಡಿದ್ದಾರೆ ಏನು ಅಂತ. ಏನಾದರೂ ನಾನೇನಾದರೂ ಟೆಸ್ಟ್ ಮಾಡ್ಸೋಕ್ಕೆ ಏನಾದರೂ ಹೋದರೆ ತಿಳಿಸ್ತೀನಿ. ಅವಾಗವಾಗ ಪೇಪರಲ್ಲೂ ಕೂಡ ಬರ್ತಿತ್ತು ಇದು ಹಾರ್ಟ್ ಚೆಕಪ್ ಅದೆಲ್ಲ ಎಷ್ಟಿದೆ ಅಂತೇಳಿ. ಇವಾಗ ಪೇಪರಲ್ಲೂ ಬರ್ತಿಲ್ಲ ಅನ್ಸುತ್ತೆ. ಏನಾದ್ರು ಪೇಪರಲ್ಲಿ ಏನಾದರೂ ಬಂದರೆ ಬೇಕಾದ್ರೆ ನಾನು ಹೇಳ್ತೀನಿ, ತೋರಿಸ್ಬಿಟ್ಟು ಕೂಡ ಹೇಳ್ತೀನಿ. ಅದು ಒಂದು ಪ್ಯಾಕೇಜ್ ಅಷ್ಟೆ ದಿನಕ್ಕೆ. ಸಂಡೇ ಅಂದರೆ ಸ್ವಲ್ಪ ಆಫರ್ ಅಂತೇಳಿ 1,500 ಇತ್ತು. ಇವಾಗ ಗೊತ್ತಿಲ್ಲ ನನಗೆ, ಇವಾಗ ಜಾಸ್ತಿ ಆಗಿದೆ ಅಂತ ಮೋಹನ್ ಮಾಮ ಹೇಳ್ತಿದ್ರು, ಗೊತ್ತಿಲ್ಲ ಎಷ್ಟಾಗಿದೆ ಅಂತ. ಕೌಶಿ ಬರಲಿ, ಕೌಶಿ ಬಂದಮೇಲೆ ವೀಡಿಯೋ ನೋಡ್ತೀನಿ. ಲಾಂಗ್ ಆದರೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಾದರೂ ಲಾಂಗ್ ಆಗಿಲ್ಲ ಅಂದರೆ ವೀಡಿಯೋನ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ಅಷ್ಟು. ಓಕೆ ಓಕೆ, ನಮ್ಮ ಗುಮ್ಮಿ ನೋಡಿ ನಿದ್ದೆ ಮಾಡ್ತಾ ಉಂಟ್ರು ಹಾಗೆ.